ಹೆಮ್ಮಿಗೆಪುರ ವಾರ್ಡ್ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಶ್ರೀಯುತ ಆರ್ಯ ಶ್ರೀನಿವಾಸ್ ರವರ ಹುಟ್ಟುಹಬ್ಬ ಆಚರಣೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೆಮ್ಮಿಗೆಪುರ ವಾರ್ಡ್ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಶ್ರೀಯುತ ಆರ್ಯ ಶ್ರೀನಿವಾಸ್ ರವರ ಹುಟ್ಟುಹಬ್ಬ ಆಚರಣೆಯ ಸಮಾರಂಭವು ಶ್ರೀ ಮೂಕಾಂಬಿಕಾ ಎಂಟರ್ಪ್ರೈಸಸ್ ಕಚೇರಿ ಆವರಣದಲ್ಲಿ ಅಭಿಮಾನಿಗಳು, ಸ್ನೇಹಿತರು, ಕಾರ್ಯಕರ್ತರ ಉಪಸ್ಥಿತಿಯಲ್ಲಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಸ್ನೇಹಿತರು, ಅಭಿಮಾನಿಗಳು, ಹಿತೈಷಿಗಳು, ಕಾರ್ಯಕರ್ತರು ಆಗಮಿಸಿ ಶ್ರೀಯುತ ಆರ್ಯ ಶ್ರೀನಿವಾಸ್ ರವರಿಗೆ ಕೇಕ್ ಕತ್ತರಿಸಿ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು.
ನನ್ನ ಅಣ್ಣ, ನನ್ನ ತಮ್ಮ ಹನುಮಂತೇಗೌಡ ಇರ್ಬೋದು, ಜೊತೆಯಲ್ಲಿ ನನ್ನ ಸ್ನೇಹಿತರಿರ್ಬೋದು, ಈ ಹೆಮ್ಮಿಗೆಪುರ ವಾರ್ಡಿನ ಎಲ್ಲ ನನ್ನ ಕಾರ್ಯಕರ್ತರಿರ್ಬೋದು, ನಮ್ಮ ಎಸ್ ಟಿ ಸೋಮಶೇಖರ್ ಎಲ್ಲ ಆಶೀರ್ವಾದದಲ್ಲಿ ಅವರ ಒಂದು ಬಾಂಧವ್ಯದಲ್ಲಿ ಬೆಳೆದವೆಲ್ಲ ನಾವೆಲ್ಲನೂ ಅವರೆಲ್ಲ ಸೇರಿ ನಮ್ಮ ಒಂದು ಈ ಬರ್ತ್ಡೇ ಟೈಮಲ್ಲಿ ಜೊತೆಯಲ್ಲಿ ಒಂದು ಸಿಹಿ ತಿಂಡಿ ತಿಂದ್ಕೊಂಡು ವಿಶ್ ಮಾಡ್ತಾ ಜೊತೆಲಿ ಇರ್ತೀವಿ. ಅದು ನಿಜವಾಗ್ಲೂ ನನಗೆ ದೇವರು ಅದನ್ನು ಕೊಟ್ಟ ಪುಣ್ಯ. ಅದು ಎಲ್ಲ ಸ್ನೇಹಿತರಿರ್ಬೋದು, ನನ್ನ ಅಣ್ಣ ತಮ್ಮ ಇರ್ಬೋದು, ಎಲ್ಲರಿಗೂ ನಾನು ಅಭಿನಂದಿಸ್ತೀನಿ. ನಿಮಗೂ ಈ ಪತ್ರಿಕೆ ಮಾಧ್ಯಮದಲ್ಲಿರ್ಬೋದು, ನಮ್ಮ ನ್ಯೂಸ್ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮ ಬಂದು ನನ್ನ ಜೊತೆಯಲ್ಲಿ ಕೈ ಜೋಡಿಸಿ ನನ್ನ ಜೊತೆಯಲ್ಲಿ ಎಲ್ಲ ರೀತಿ ಸಹಕರಿಸಿ ಎಲ್ಲ ನನ್ನ ವಾರ್ಡಿನ ಯಶವಂತಪುರ ಜನತೆಗೆ ನಾನು ಅಭಿನಂದಿಸ್ತೀನಿ.
ಸಾಹೇಬ್ರೆ, ಹಿಂಗೆ ಅಂತಂದ್ರೆ ಈ ವಾರ್ಡಲ್ಲಿ ಪ್ರತಿಯೊಂದು ಮನೆಗೂ ಆ ಮನೆ ಮಗನಾಗಿ ಕೆಲಸ ಮಾಡಿದ್ದಾರೆ. ಇವ್ರಿಗೆ ದೇವರು ಸುಖ, ಶಾಂತಿ, ಆಯುಷ್, ಆರೋಗ್ಯ ಎಲ್ಲ ಕೊಟ್ಟು ಇನ್ನಷ್ಟು ಶಕ್ತಿ, ಇನ್ನಷ್ಟು ಬಲ ಕೊಟ್ಟು ಕೆಲಸ ಮಾಡೋಕ್ಕೆ ಉತ್ತೇಜನ ಕೊಡಬೇಕು ಈ ಜನತೆ ಅಂತ. ಖಂಡಿತವಾಗ್ಲೂ ಅಲ್ಲ, ಮೇಯರು ಮುಂದಕ್ಕೆ MLAನೂ ಆಗಬೇಕು ಅಂತ ನಮ್ಮ ಉದ್ದೇಶ ಇದೆ. ಯಾಕಂದ್ರೆ ಆ ಥರ ಪ್ರತಿಯೊಂದು ಮನೆಗೂ ಒಬ್ಬ ಮಗ ಅಂತ ಹರೀಶ್ ಶ್ರೀನಿವಾಸ್ ಗುರುತಿಸ್ಕೊಂಡಿದ್ದಾರೆ. ಇದು ನಮ್ಮೊಬ್ಬರ ಮಾತಲ್ಲ, ನಮ್ಮೆಲ್ಲ ಸ್ನೇಹಿತರು ಮತ್ತು ಎಲ್ಲ ಈ ವಾರ್ಡ್ನ ಎಲ್ಲ ಮುಖಂಡರುಗಳ ಮಾತಿದೆ.